ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. 6. ನೋಡಿ ನಡೆ. ಶತಮಾನಗಳ ಹಿಂದಿನ ಸಂಗತಿ. ದಕ್ಷಿಣ ಭಾರತದ ಪಟ್ಟಣವೊಂದರಲ್ಲಿ ಯುವಕ ವ್ಯಾಪಾರಿ ತನ್ನ ಹೆಂಡತಿಯೊಂದಿಗೆ ವಾಸಿಸುತ್ತಿದ್ದ. ಮದುವೆಯಾಗಿ 4 ವರ್ಷಗಳಾಗಿದ್ದವು. ಮಕ್ಕಳಿರಲಿಲ್ಲ. ಅವನ ವ್ಯಾಪಾರದಿಂದ ಹೇರಳವಾದ ಆದಾಯವೇನೂ ಇರಲಿಲ್ಲ. ಆದರೂ ಸುಖ ಜೀವನ ನಡೆಸಲು ಸಾಕಾಗಿತ್ತು. ಒಂದು ದಿನ ಅವನ ಅಂಗಡಿಗೊಬ್ಬ ಲಕ್ಷಣವಾಗಿ ಕಾಣುವ ವ್ಯಕ್ತಿ ಬಂದ. ಆ ವ್ಯಕ್ತಿಯನ್ನು ಅವನು ಹಿಂದೆಂದೂ ನೋಡಿರಲಿಲ್ಲ. ಬಂದವನು ವ್ಯಾಪಾರಿಯೊಡನೆ ಸಂಭಾಷಣೆಯಲ್ಲಿ ತೊಡಗಿದ. ನಿಮ್ಮ ವಹಿವಾಟು ಹೇಗಿದೆ ಎಂದು ಅಪರಿಚಿತ ಕೇಳಿದ. ವ್ಯಾಪಾರಿ, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಇದೆ. ಅಪರಿಚಿತ, ನೀವು ವಜ್ರ ವ್ಯಾಪಾರವನ್ನೇಕೆ ಮಾಡಬಾರದು? ವ್ಯಾಪಾರಿ, ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ವಜ್ರಗಳಿಗೆ ಹೆಚ್ಚಿನ ಬೇಡಿಕೆ ಇರುವುದು ಸತ್ಯ. ಆದರೆ ನನ್ನಲ್ಲಿ ವಜ್ರದ ದಾಸ್ತಾನು ಇಲ್ಲದಿರುವುದು ಮಾತ್ರವಲ್ಲ, ವಜ್ರಗಳನ್ನು ಹೆಚ್ಚು ಲಾಭ ಗಳಿಸುವಷ್ಟು ಸೂಕ್ತ ಬೆಲೆಗೆ ಯಾರಿಂದಲೂ ಎಲ್ಲಿಂದಲೂ ಪಡೆದುಕೊಳ್ಳುವ ಮಾಹಿತಿ ನನ್ನಲ್ಲಿಲ್ಲ. ಅಪರಿಚಿತನು ತನ್ನ ಚೀಲದಿಂದ ವಜ್ರವೊಂದನ್ನು ತೆಗೆದು ವ್ಯಾಪಾರಿಗೆ ತೋರಿಸಿದ. ಅದು ಅಚ್ಚುಕಟ್ಟಾಗಿ ಕತ್ತರಿಸಲ್ಪಟ್ಟಿದ್ದು, ಹೊಳೆಯುತ್ತಿದ್ದು, ಹೃದಯಂಗಮವಾಗಿರುವುದೆಂದು ವ್ಯಾಪಾರಿ ಕಂಡುಕೊಂಡ. ಅಪರಿಚಿತ, ಈ ವಜ್ರಕ್ಕೆಷ್ಟು ಬೆಲೆ ಸಿಗಬಹುದೆಂದು ನೀವು ಭಾವಿಸುತ್ತೀರಿ? ವ್ಯಾಪಾರಿ, ನಮ್ಮ ರಾಜಧಾನಿಯಲ್ಲಿ 100 ಬೆಳ್ಳಿ ತುಂಡುಗಳು. ಅಪರಿಚಿತ, ಇಂಥ ವಜ್ರಗಳನ್ನು ತಲಾ 20 ಬೆಳ್ಳಿ ತುಂಡುಗಳಿಗೆ ಖರೀದಿಸಬಹುದಾದರೆ ನಿಮಗೆ ಆಸಕ್ತಿ ಇದೆಯೇ? ವ್ಯಾಪಾರಿ, ಖಂಡಿತ. ಆದರೆ ಅವು ನನಗೆ ಆ ಬೆಲೆಗೆ ಎಲ್ಲಿ ದೊರಕಿಯಾವು? ಅಪರಿಚಿತ, ಈ ರೀತಿಯ ವಜ್ರಗಳನ್ನು ತಲಾ 20 ಬೆಳ್ಳಿ ತುಂಡುಗಳಿಗೆ ಮಾರುವ ವ್ಯಕ್ತಿಯ ಪರಿಚಯ ನನಗಿದೆ. ವ್ಯಾಪಾರಿ, ದಯವಿಟ್ಟು ಆತನ ವಾಸಸ್ಥಳ ಎಲ್ಲೆಂದು ಹೇಳಿ. ಅಪರಿಚಿತ ಸ್ಥಳದ ಹೆಸರನ್ನು ಹೇಳಿದ. ಆದರೆ ವ್ಯಾಪಾರಿಗದರ ಪರಿಚಯವಿರಲಿಲ್ಲ. ವ್ಯಾಪಾರಿ, ಈ ಸ್ಥಳ ಎಲ್ಲಿದೆ? ಅಪರಿಚಿತ, ಕಾಶ್ಮೀರದಲ್ಲಿ. ಕಾಶ್ಮೀರ ಬಹುದೂರ ಮತ್ತು ಅಲ್ಲಿಗೆ ಪ್ರಯಾಣ ಬೆಳೆಸುವ ಬಗ್ಗೆ ವ್ಯಾಪಾರಿಗೆ ತಿಳಿದಿರಲಿಲ್ಲ. ಹಾಗಾಗಿ ಅವನ ಉತ್ಸಾಹ ಸ್ವಲ್ಪ ಮಟ್ಟಿಗೆ ಕುಗ್ಗಿತು. ಮೇಲಾಗಿ ಈ ವಜ್ರಗಳನ್ನು ಹೊಂದಿರುವ ವ್ಯಕ್ತಿ ತನಗಪರಿಚಿತರೊಂದಿಗೆ ವ್ಯವಹರಿಸುವುದಿಲ್ಲ ಎಂದು ಆ ಹೊಸಬ ಹೇಳುತ್ತಲೇ ವ್ಯಾಪಾರಿಯ ಭರವಸೆ ಮಣ್ಣು ಪಾಲಾಯಿತು. ಅವನು ಹತಾಶನಾದುದನ್ನು ಗಮನಿಸಿದ ಅಪರಿಚಿತ ಮುಗುಳ್ನಕ್ಕು, ನೀವು ಸಭ್ಯರಂತೆ ಕಾಣುತ್ತೀರಿ, ನಿಮಗೆ ಸಹಾಯ ಮಾಡಬಯಸುತ್ತೇನೆ. ನಾನು ಇನ್ನೆರಡು ದಿನಗಳಲ್ಲಿ ಈ ವ್ಯಾಪಾರಿಯನ್ನು ಭೇಟಿ ಮಾಡೋಣವೆಂದಿದ್ದೇನೆ. ನೀವು ನನ್ನೊಂದಿಗೇಕೆ ಬರಬಾರದು? ಆತನ ಪರಿಚಯವನ್ನು ನಿಮಗೆ ಮಾಡಿಸುತ್ತೇನೆ. ನೀವು ಬಯಸಿದಷ್ಟು ವಜ್ರಗಳನ್ನು ಅವನಿಂದ ಖರೀದಿಸಬಹುದು. 15 ದಿನಗಳ ಕಾಲ ಅಲ್ಲಿಯೇ ಇದ್ದ ನಂತರ ನಾವು ಮತ್ತೆ ಒಟ್ಟಿಗೆ ಹಿಂತಿರುಗಬಹುದು. ವ್ಯಾಪಾರಿಗೆ ಈ ಪ್ರಸ್ತಾಪದಲ್ಲಿ ಹೆಚ್ಚು ಆಸಕ್ತಿಯುಂಟಾಗಿ ಒಡನೆ ಅದಕ್ಕೊಪ್ಪಿದ.
ಮನೆಗೆ ಬಂದು ತನ್ನ ಹೆಂಡತಿಗೆ, ನಾವಿನ್ನೂ ಮುಂದೆ ಶ್ರೀಮಂತರಾಗಲಿದ್ದೇವೆ ಎಂದು ಸಂಭ್ರಮದಿಂದ ಹೇಳಿದ. ನಂತರ ಅಪರಿಚಿತನ ಪ್ರಸ್ತಾಪವನ್ನು ಆಕೆಗೆ ವಿವರಿಸಿದ. ತನ್ನ ಅಂಗಡಿ ಮತ್ತು ತನ್ನಲ್ಲಿನ ಬೆಳ್ಳಿ ವಸ್ತುಗಳನ್ನು ಮಾರಿಬಿಡಲು ಉದ್ದೇಶಿಸಿರುವುದಾಗಿ ತಿಳಿಸಿದ. ಹಾಗೆ ಮಾರಾಟದ ಆದಾಯವನ್ನು ತೆಗೆದುಕೊಂಡು ಇನ್ನೆರಡು ದಿನಗಳಲ್ಲಿ ಕಾಶ್ಮೀರಕ್ಕೆ ತೆರಳಲಿದ್ದ. ಹಳ್ಳಿಯಲ್ಲಿರುವ ತನ್ನ ತಂದೆಯ ಮನೆಗೆ ಆಕೆ ತೆರಳಿ ಅಲ್ಲಿ ತಾನು ಹಿಂತಿರುಗಿ ಬರುವವರೆಗೆ ಉಳಿಯಬೇಕೆಂದೂ ಹೇಳಿದ. ಕೆಲವೇ ತಿಂಗಳುಗಳಲ್ಲಿ ಹಿಂತಿರುಗುವುದಾಗಿ ಆಕೆಗೆ ಭರವಸೆ ನೀಡಿದ. ಆದಾಗ್ಯೂ ಅವನ ಮಡದಿ ಅವನಂತೆ ಉತ್ಸಾಹಗೊಳ್ಳಲಿಲ್ಲ. ಆಕೆ, ಆ ವ್ಯಕ್ತಿ ನಿಮಗೆ ಪರಿಚಿತನಲ್ಲ, ನಂಬಲರ್ಹನೋ ಅಲ್ಲವೋ ಎಂದು ನಿಮಗೆ ಗೊತ್ತೇ ಇಲ್ಲ. ಅವನ ಪ್ರಸ್ತಾಪ ಕೇಳಲು ಎಷ್ಟು ಆಕರ್ಷಕವಾಗಿದೆ ಎಂದರೆ ಅದರಲ್ಲಿ ವಿಶ್ವಾಸವಿಡಲು ಸಾಧ್ಯವಿಲ್ಲವೆಂದು ತೋರುತ್ತದೆ. ಆದ್ದರಿಂದ ಹಾನಿಯ ಸಂಭವವನ್ನೇಕೆ ಎದುರುಗೊಳ್ಳಬೇಕು? ಇದಲ್ಲದೆ ನಮ್ಮ ಆದಾಯ ನಮಗೆ ಅಗತ್ಯವಾದಷ್ಟು ಇದೆ. ವ್ಯಾಪಾರಿ ಇದಾವುದನ್ನೂ ಕೇಳುವ ಮನಸ್ಥಿತಿಯಲ್ಲಿರಲಿಲ್ಲ. ತನ್ನ ಯೋಜನೆಯನ್ನು ತ್ವರೆಯಿಂದ ಕಾರ್ಯಗತಗೊಳಿಸಿದ. ಅವನು ಮತ್ತು ಹೊಸಬ ಕುದುರೆಗಳನ್ನೇರಿ ಕಾಶ್ಮೀರಕ್ಕೆ ಹೊರಟರು. ಅವರು ಹಲವಾರು ದಿನಗಳ ಪ್ರಯಾಣ ಮಾಡಿದರು. ಒಂದು ದಿನ ಅವರು ಕಾಡಿನ ಮಾರ್ಗವಾಗಿ ಹಾದು ಹೋಗುತ್ತಿದ್ದಾಗ ವ್ಯಾಪಾರಿ ಬಾಯಾರಿಕೆಯಿಂದ ಬಳಲುತ್ತಿದ್ದು ಹತ್ತಿರದ ಕಾಲುವೆಯಲ್ಲಿ ತನ್ನ ಬಾಯಾರಿಕೆಯನ್ನು ನೀಗಿಸಲು ಬಯಸಿದ್ದರಿಂದ ಅವರಿಬ್ಬರೂ ಅಲ್ಲಿ ನಿಂತರು. ವ್ಯಾಪಾರಿ ಕಾಲುವೆಯಲ್ಲಿ ಸ್ನಾನ ಮಾಡಲು ಬಯಸಿದ. ಸ್ವಲ್ಪ ಸಮಯದಲ್ಲಿ ಹಿಂತಿರುಗಿದ. ಅಲ್ಲಿ ಕುದುರೆ, ಹಣ ಮತ್ತು ಅಪರಿಚಿತ ಎಲ್ಲವೂ ಮಾಯವಾಗಿದ್ದು ಕಂಡು ಅವನಿಗೆ ದಿಗ್ಭ್ರಮೆಯಾಯಿತು. ಅಲ್ಲೆಲ್ಲ ಸುತ್ತಮುತ್ತ ಹುಡುಕಾಡಿದ. ಯಾವ ಸುಳಿವೂ ಸಿಗಲಿಲ್ಲ. ತಾನು ಮೋಸ ಹೋಗಿರುವುದಾಗಿ ಆಗ ಅರಿವಾಯಿತು. ಅತಿ ಖಿನ್ನನಾಗಿ ಒಂದು ಮರದಡಿಯಲ್ಲಿ ಕುಳಿತ. ಮುಂದೇನು ಮಾಡಬೇಕೆಂದು ತಿಳಿಯಲಿಲ್ಲ. ಮರೆಗುಳಿಯುತ್ತಾ ಅತ್ತಿತ್ತ ನೋಡುತ್ತಿದ್ದಾಗ ಸ್ವಲ್ಪ ಸಮಯದ ನಂತರ ಆ ಮರದ ಕಾಂಡದಲ್ಲಿ ಒಂದು ಪೊಟರೆ ಅವನ ದೃಷ್ಟಿಗೆ ಬಿತ್ತು. ಅದರಲ್ಲೊಂದು ಲೋಹದಂತಿರುವ ವಸ್ತುವನ್ನು ಕಂಡ. ಅಲ್ಲಿ ತನ್ನ ಕೈ ಹಾಕಿ ಕೀಲಿಯೊಂದನ್ನು ಹೊರತೆಗೆದ. ಅದನ್ನು ತನ್ನ ಕೈಯಲ್ಲಿ ಸುತ್ತುತ್ತಾ ಅಲ್ಲಿಂದ ಗೊತ್ತು ಗುರಿ ಇಲ್ಲದೆ ಎದ್ದು ನಡೆದ. ಶೀಘ್ರದಲ್ಲೇ ಹಳೆಯದಾದ ಒಂದು ಸಣ್ಣ ಕಟ್ಟಡವನ್ನು ನೋಡಿದ. ಅದರ ಬಾಗಿಲಿಗೆ ಬೀಗ ಹಾಕಿತ್ತು. ಯಾವ ಮುಂದಾಲೋಚನೆಯಿಲ್ಲದೆ ಕೀಲಿಯಿಂದ ಬೀಗವನ್ನು ತೆರೆಯಲು ಪ್ರಯತ್ನಿಸಿದ. ಬೀಗ ತೆರೆಯಿತು. ಮನೆಯೊಳಗೆ ಪ್ರವೇಶಿಸಿದ. ಅಲ್ಲಿ ಕೆಲವು ಪೀಠೋಪಕರಣಗಳಿದ್ದವು. ಮೇಜೊಂದರ ಮೇಲಿದ್ದ ಕೆಲವು ತಿನಿಸುಗಳನ್ನು ತಿಂದು ಬೇಗನೆ ತನ್ನ ಹಸಿವನ್ನು ನೀಗಿಸಿಕೊಂಡ. ಮನೆಯೊಳಗೆ ಸುತ್ತಿ ಬರುತ್ತಿದ್ದಂತೆ ಹೊರಗಿನಿಂದ ಕೆಲವು ಶಬ್ದಗಳು ಅವನಿಗೆ ಕೇಳಿಬಂದವು. ಕಿಟಕಿಯ ಬಳಿ ಹೋಗಿ ಅಲ್ಲಿಂದಾಚೆ ನೋಡಿದ. ಕೈಯಲ್ಲಿ ಬಾಕು ಹಿಡಿದು ವೇಗವಾಗಿ ಓಡುತ್ತಿದ್ದ ಒಬ್ಬನನ್ನು, ಸೈನಿಕರಂತಿದ್ದ ಆಯುಧಗಳನ್ನು ಹಿಡಿದ ಮತ್ತಿಬ್ಬರು ಬೆನ್ನಟ್ಟಿ ಬರುತ್ತಿರುವುದನ್ನು ನೋಡಿದ. ಆ ಮನುಷ್ಯನಿಗೆ ಮನೆಯೊಳಗೆ ಪ್ರವೇಶಿಸಲು ಅವಕಾಶ ಕೊಡಬಾರದೆಂದೆಣಿಸಿ ಬಾಗಿಲ ಚಿಲಕ ಹಾಕಿದ. ಕೆಲವು ಕ್ಷಣಗಳ ಬಳಿಕ ಜೋರಾಗಿ ಚೀರಿದ ಶಬ್ದ ಕೇಳಿಬಂತು. ನಂತರ ಎಲ್ಲವೂ ನಿಶ್ಶಬ್ದವಾಯಿತು. ತಾನು ಅಪಾಯದಿಂದ ದೂರವಿರಬೇಕೆಂದು ಆಲೋಚಿಸಿ ಸದ್ದಿಲ್ಲದೆ ಅಲುಗಾಡದೇ ಉಳಿದ.
ಎಲ್ಲವೂ ಇದ್ದುದಿದ್ದಂತೆ ಕೆಲವು ನಿಮಿಷಗಳ ಕಾಲ ಕಳೆಯಿತು. ಆ ಬಳಿಕ ಅವನು ವಿಶ್ರಾಂತಿ ಪಡೆಯಲು ನಿರ್ಧರಿಸಿ ನೆಲದ ಮೇಲಿದ್ದ ದೊಡ್ಡ ಮೃದುವಾದ ದಿಂಬಿಗೆ ತಲೆ ಕೊಟ್ಟು ಮಲಗಿದ. ನಿದ್ರೆ ಹತ್ತುತ್ತಿದ್ದಂತೆ ಮನೆಯ ಬಾಗಿಲನ್ನೊಡೆಯುತ್ತಿರುವ ಶಬ್ದ ಕೇಳಿ ಗಾಬರಿಯಿಂದ ಎಚ್ಚರಗೊಂಡ. ಇಬ್ಬರು ಸೈನಿಕರು ಒಳಗೆ ನುಗ್ಗಿ ಅವನನ್ನು ಹಿಡಿದುಕೊಂಡರು. ಅವನಿಗೆ ದಂಗು ಬಡಿದಂತಾಯಿತು. ತನ್ನನ್ನು ಹಿಡಿದುಕೊಂಡದ್ದಕ್ಕೆ ಸ್ಪಷ್ಟೀಕರಣ ಕೊಡಬೇಕೆಂದು ತಗಾದೆ ಮಾಡಿದ. ಅವರು ನಗಾಡಿದರು. ಸೈನಿಕನೊಬ್ಬ ಅವನನ್ನು ಬಿಗಿಯಾಗಿ ಹಿಡಿದಿದ್ದರೆ ಇನ್ನೊಬ್ಬ ಸ್ಥಳದ ಪ್ರತಿಯೊಂದು ಮೂಲೆ ಮೂಲೆಯನ್ನು ಪರಿಶೀಲಿಸಲು ಪ್ರಾರಂಭಿಸಿದ. ಆ ಸಂದರ್ಭದಲ್ಲಿ ಅಲ್ಲಿದ್ದ ದಿಂಬನ್ನು ಕೈಗೆತ್ತಿಕೊಂಡ. ಅದು ಹೆಚ್ಚು ಭಾರವಿದ್ದಂತೆ ಅವನಿಗೆ ತೋರಿದ ಕಾರಣ ಅದನ್ನು ಕತ್ತಿಯಿಂದ ಕತ್ತರಿಸಿದ. ಕೆಲವು ಆಭರಣಗಳು ಹೊರಬಿದ್ದವು. ಸೈನಿಕ ವ್ಯಾಪಾರಿಯ ಕಪಾಳಕ್ಕೆ ಬಾರಿಸಿ, ಏ ಕಳ್ಳ, ಶಿಕ್ಷೆಗಾಗಿ ನಿನ್ನನ್ನು ನಮ್ಮ ರಾಜನಿಗೆ ತಲುಪಿಸುತ್ತೇವೆ ಎಂದ. ವ್ಯಾಪಾರಿ ತಾನು ನಿರಪರಾಧಿ ಎಂದು ಮೊರೆಯಿಟ್ಟ. ಮುಚ್ಚು ಬಾಯಿ ಎನ್ನುತ್ತಾ ಸೈನಿಕನೊಬ್ಬ ಕೋಪದಿಂದ ಗದರಿಸಿದ. ಏನು ಹೇಳಬಯಸುವಿಯೋ ಅದನ್ನು ನಮ್ಮ ರಾಜರಿಗೆ ಹೇಳು. ಸೈನಿಕರು ಅವನನ್ನು ಮನೆಯಿಂದ ಹೊರಗೆ ಎಳೆದೊಯ್ಯುತ್ತಿದ್ದಾಗ ಸ್ವಲ್ಪ ದೂರದಲ್ಲಿ ಆ ಹಿಂದೆ ಓಡಿ ಹೋಗುತ್ತಿದ್ದವನು ಸತ್ತು ಬಿದ್ದದ್ದನ್ನು ನೋಡಿದ. ಅವನನ್ನು ಬಲವಂತವಾಗಿ ರಾಜನ ಬಳಿಗೆ ಕರೆದೊಯ್ಯಲಾಯಿತು. ಅಲ್ಲಿ ಸೈನಿಕರು ಆತನನ್ನು ದೋಷಿ ಎಂದು ಮಂಡಿಸಿದರು. ದರೋಡೆಕೋರರ ತಂಡವೊಂದು ರಾಜ್ಯದಲ್ಲಿ ಹಲವಾರು ಕಳ್ಳತನಗಳನ್ನು ಮಾಡಿದ್ದು ಮಾತ್ರವಲ್ಲದೆ ರಾಣಿಯ ಕೆಲವು ಆಭರಣಗಳನ್ನು ಸಹ ಕದ್ದೊಯ್ದಿರುವುದಾಗಿ ವ್ಯಾಪಾರಿಗೆ ತಿಳಿದುಬಂತು. ಒಬ್ಬ ಕಳ್ಳನನ್ನು ಸೈನಿಕರು ಗುರುತಿಸಿ ಬೆನ್ನಟ್ಟಿದ್ದರು. ಕಡೆಗೆ ಕಾಡಿನಲ್ಲಿ ಸಿಕ್ಕಿಬಿದ್ದಾಗ ಅವನು ಹೊಡೆದಾಡಿ ನಂತರ ಹತಾಶನಾಗಿ ತನ್ನನ್ನು ತಾನೇ ಇರಿದುಕೊಂಡಿದ್ದ. ತನ್ನ ಅಡಗುತಾಣದತ್ತ ಕಳ್ಳನು ಓಡಿ ಹೋಗಿದ್ದನೆಂದು ಭಾವಿಸಿ ಸೈನಿಕರು ಈ ಪ್ರದೇಶವನ್ನು ತಪಾಸಣೆ ಮಾಡಿದ್ದರು. ಆಗ ಅವರು ವ್ಯಾಪಾರಿ ತಾತ್ಕಾಲಿಕವಾಗಿ ಉಳಿದುಕೊಂಡಿದ್ದ ಕಟ್ಟಡವನ್ನು ಪತ್ತೆ ಹಚ್ಚಿದ್ದರು. ಅದರಲ್ಲಿರುವವರಿಗೆ ಸುಳಿವು ಕೊಡಬಾರದೆಂದು ಬಾಗಿಲೊಡೆದು ಒಳನುಗ್ಗಿದ್ದರು. ಅಲ್ಲೊಬ್ಬ ವಿಶ್ರಾಂತಿ ಪಡೆಯುತ್ತಿದ್ದುದನ್ನು ಕಂಡಿದ್ದರು. ಅವನು ಬಳಸಿದ್ದ ದಿಂಬಿನಲ್ಲಿ ರಾಣಿಯಿಂದ ಕಳುವಾಗಿದ್ದ ಆಭರಣಗಳಿದ್ದವು. ಕಳ್ಳರ ಗುಂಪಿಗೆ ಸೇರಿದವನೆಂಬ ನಿಶ್ಚಯದಿಂದ ಅವರು ಆತನನ್ನು ರಾಜನ ಬಳಿ ಕರೆತಂದಿದ್ದರು. ವ್ಯಾಪಾರಿ ತಾನು ತಪ್ಪಿತಸ್ಥನಲ್ಲವೆಂದು ಮನವಿ ಮಾಡಿ ತನ್ನ ಕಥೆಯನ್ನು ಬಿಚ್ಚಿಟ್ಟ. ಆದರವನನ್ನು ನಂಬಲು ಅವರಲ್ಲಿ ಯಾರೂ ಸಿದ್ಧರಿರಲಿಲ್ಲ. ಎಂತಾದರೂ ಅವನು ದರೋಡೆಕೋರರ ಗವಿಯಲ್ಲಿ ಸಿಕ್ಕಿಬಿದ್ದಿದ್ದ. ಬೀಗ ಮತ್ತು ಕೀಲಿ ಅವನ ಪಕ್ಕದಲ್ಲಿದ್ದವು. ರಾಣಿಯ ಆಭರಣಗಳು ದೊರೆತ ದಿಂಬಿನ ಮೇಲೆ ಅವನು ತನ್ನ ತಲೆಯನ್ನಿಟ್ಟು ವಿಶ್ರಾಂತಿ ಮಾಡುತ್ತಿದ್ದ. ಸಾಕ್ಷ್ಯಾಧಾರ ಅವನ ವಿರುದ್ಧ ಬಲವಾದದ್ದರಿಂದ ರಾಜ ಅವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ. ವ್ಯಾಪಾರಿ ಮನ ಕರಗುವಂತೆ ತನ್ನ ಸಾಮರ್ಥ್ಯವನ್ನೆಲ್ಲ ಬಳಸಿ ಮೊರೆಯಿಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಘೋರ ಅಪರಾಧಿಗಳೊಂದಿಗೆ ಸೆರೆಯಲ್ಲಿ ಆತನನ್ನು ಇರಿಸಿ ಪ್ರತಿದಿನ ಹಲವು ಗಂಟೆಗಳ ಕಾಲ ಕಠಿಣ ಶ್ರಮ ಕೊಡುತ್ತಿದ್ದರು. 16 ವರ್ಷ ಕಳೆದವು. ಒಂದು ದಿನ ಕೆಲವು ಕಾವಲುಗಾರರು ಅವನ ಸೆರೆಗೋಣಿಗೆ ಬಂದರು. ರಾಜ ಅವನನ್ನು ಕರೆಸಿಕೊಂಡಿದ್ದಾನೆಂದು ಮತ್ತು ಅವನನ್ನು ಬಿಡುಗಡೆ ಮಾಡಲಾಗುತ್ತಿದೆಯೆಂದು ಅವನಿಗೆ ತಿಳಿಸಿದರು. ವ್ಯಾಪಾರಿ ದಿಗ್ಭ್ರಮೆಗೊಂಡರೂ ಸಂತೋಷಪಟ್ಟ.
ಅವನನ್ನು ರಾಜನ ಮುಂದೆ ಹಾಜರುಪಡಿಸಿದಾಗ ರಾಜನು, ನಿನ್ನನ್ನು ಶಿಕ್ಷಿಸಿದ್ದಕ್ಕೆ ಬಹಳ ವಿಷಾದಿಸುತ್ತೇನೆ, ನೀನು ನಿರಪರಾಧಿಯೆಂದು ನನಗೀಗ ತಿಳಿದಿದೆ ಎಂದು ತಿಳಿಸಿದ. ಅಂದಿನ ದಿನವೇ ಒಬ್ಬ ದರೋಡೆಕೋರ ತಾನು ಬಹಳ ವರ್ಷಗಳಿಂದ ರಾಜ್ಯದಲ್ಲಿ ಅನೇಕ ಕಳ್ಳತನಗಳನ್ನು ಮಾಡುತ್ತಿದ್ದ ಮತ್ತು ಅವನ ಸಹಚರರು ಸುಮಾರು 16 ವರ್ಷಗಳ ಹಿಂದೆ ರಾಣಿಯ ಆಭರಣವನ್ನು ಕದ್ದಿದ್ದ ಬಗ್ಗೆ ಒಪ್ಪಿಕೊಂಡಿರುವುದಾಗಿ ರಾಜ ವಿವರಿಸಿದ. ಬಂಧನಕ್ಕೊಳಗಾದ ಮೇಲೆ ಅವನು ಆ ವ್ಯಾಪಾರಿ ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳವಾದ ದರೋಡೆಗಾರರ ಹಿಂದಿನ ಅಡಗುದಾಣಕ್ಕೂ ಹಾದಿಯನ್ನು ಕಾವಲುಗಾರರಿಗೆ ತೋರಿಸಿದ್ದ. ತನ್ನ ಪಶ್ಚಾತ್ತಾಪ ಸಂಕೇತವಾಗಿ ರಾಜ ವ್ಯಾಪಾರಿಗೆ ಹೆಚ್ಚಿನ ಚಿನ್ನವನ್ನು, ಆತ್ಮರಕ್ಷಣೆಗಾಗಿ ಕಠಾರಿಗಳನ್ನು ಮತ್ತು ಕುದುರೆಯನ್ನು ನೀಡಿದ. ವ್ಯಾಪಾರಿ ವೇಗವಾಗಿ ಸವಾರಿ ಮಾಡಿ ಕ್ರಮೇಣ ತನ್ನ ರಾಜ್ಯಕ್ಕೆ ಮರಳಿದ. ತನ್ನ ಹೆತ್ತವರ ಮನೆಗೆ ಹೋದ. ಕುದುರೆಯನ್ನು ಲಾಯದಲ್ಲಿ ಕಟ್ಟಿ ಮುಂಬಾಗಿಲಿನ ಕಡೆಗೆ ಕಾಲು ಹಾಕಿದ. ನಡೆಯುತ್ತಿದ್ದಂತೆ ಪಕ್ಕದ ಕಿಟಕಿಯ ಮೂಲಕ ಮನೆಯೊಳಗಿನ ದೃಶ್ಯವನ್ನು ಚಂದ್ರನ ಬೆಳಕಿನಲ್ಲಿ ನೋಡಿದ. ತನ್ನ ದಿಕ್ಕಿಗೆದುರಾಗಿ ಕಿಟಕಿಯ ಬಳಿ ನೆಲದ ಮೇಲೆ ಮಲಗಿದ್ದ ತನ್ನ ಹೆಂಡತಿಯನ್ನು ನೋಡಿದ. ಅವಳಿಂದ ಸ್ವಲ್ಪ ದೂರದಲ್ಲಿ ಮಲಗಿರುವ ಪುರುಷನ ಆಕೃತಿಯನ್ನೂ ಕಂಡ. ಆ ವ್ಯಕ್ತಿಯ ಮುಖ ಅವನಿಗೆ ಕಂಡು ಬರಲಿಲ್ಲ. ಕೂಡಲೇ, ಇಷ್ಟು ಪಾಡುಪಟ್ಟು ನನ್ನ ವಿಶ್ವಾಸಘಾತಕಿಯಾದ ಮಹಿಳೆಯ ಬಳಿಗೆ ಹಿಂತಿರುಗುತ್ತಿದ್ದೇನಲ್ಲವೇ ನಾನೀಗ? ಅವಳು ನನ್ನ ಸ್ವಂತ ಹೆತ್ತವರ ಮನೆಯಲ್ಲಿ ತನ್ನ ಮಿಂಡನೊಂದಿಗೆ ಮುಚ್ಚುಮರೆಯಿಲ್ಲದೆ ವಾಸಿಸುತ್ತಿರುವುದು ಇದೆಷ್ಟು ನಾಚಿಕೆಗೇಡು ಎಂಬ ತೀರ್ಮಾನಕ್ಕೆ ಬಂದ. ಆಕ್ರೋಶ ಭುಗಿಲೆದ್ದು ತನ್ನ ಎರಡು ಕಠಾರಿಗಳನ್ನು ತೆಗೆದುಕೊಂಡು ಅವುಗಳಲ್ಲೊಂದನ್ನು ತನ್ನ ಹೆಂಡತಿಯ ಎದೆಗೆ ಮತ್ತೊಂದನ್ನು ಕಿಟಕಿಗೆ ಬೆನ್ನು ಮಾಡಿ ಮಲಗಿದ್ದ ಅವಳ ಮಿಂಡನ ಬೆನ್ನಿಗೆ ಎಸೆಯಲು ಸಿದ್ಧನಾದ. ಆದರೂ ಸ್ವಲ್ಪ ತಾಳ್ಮೆಯಿಂದ, ನಾನೀಗ ದುಡುಕಬಾರದು. ಮುಂದಾಲೋಚನೆಯಿಲ್ಲದೆ ನಾನು ಅಪರಿಚಿತನೊಂದಿಗೆ ಒಪ್ಪಂದಕ್ಕೆ ಧಾವಿಸಿ ಪರಿಣಾಮವಾಗಿ ಕುದುರೆ ಮತ್ತು ಹಣ ಕಳೆದುಕೊಂಡೆ. ಮತ್ತೆ ಪೂರ್ವಾಲೋಚನೆಯಿಲ್ಲದೆ ವರ್ತಿಸಿ ಕಾಡಿನಲ್ಲಿ ಆ ಮನೆಗೆ ಪ್ರವೇಶಿಸಿ ಅದರ ಫಲವಾಗಿ 16 ವರ್ಷಗಳ ಕಾಲ ಕಾರಾಗೃಹವಾಸ ಅನುಭವಿಸಬೇಕಾಯಿತು. 2 ಬಾರಿ ದುಡುಕಿ ಹಾಳಾಗಿದ್ದೇನೆ. ಈಗಲೂ ನಾನು ದುಡುಕಬೇಕೇ ಎಂದಾಲೋಚಿಸುತ್ತಾ ಹಿಂಜರಿದ. ಸ್ವಲ್ಪ ಶಾಂತನಾಗಿ ಬಾಗಿಲ ಬಳಿ ಹೋಗಿ ತಟ್ಟಿದ. ಕೆಲವೇ ಕ್ಷಣಗಳಲ್ಲಿ ಅವನ ಹೆಂಡತಿ ಬಾಗಿಲು ತೆರೆದಳು. ತನ್ನ ಗಂಡನನ್ನು ನೋಡಿ ಸಂತೋಷದಿಂದ ಮಾತಿಲ್ಲದೆ ನಿಂತಳು. ತನ್ನ ಬಳಿ ಮಲಗಿದ್ದ ಮತ್ತು ಇದೀಗ ತನ್ನ ಹಿಂದೆ ನಿಂತಿದ್ದ ವ್ಯಕ್ತಿಯ ಕಡೆಗೆ ತಿರುಗಿ, ಹರಿ, ಇವರು ನಿನ್ನ ತಂದೆ, ಅವರ ಆಶೀರ್ವಾದ ಪಡೆ ಎಂದಳು. ವ್ಯಾಪಾರಿ ದಿಗ್ಭ್ರಮೆಗೊಂಡ. ನನ್ನ ಮಗನೇ ಎಂದು ಕೇಳಿದ. ಆಕೆ, ಹೌದು, ನೀವು ಹೋದ ಕೆಲವು ವಾರಗಳ ನಂತರ ಗರ್ಭಿಣಿಯಾಗಿದ್ದೆನೆಂದು ತಿಳಿದುಕೊಂಡೆ. ಇವನು ನಮ್ಮ ಮಗ ಎಂದು ವಿವರಿಸಿದಳು. ವ್ಯಾಪಾರಿ ತನ್ನ ಹೆಂಡತಿಯ ಮಿಂಡನೆಂದು ತಪ್ಪಾಗಿ ಭಾವಿಸಿದ್ದ ವ್ಯಕ್ತಿಯನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಅವನು ಕೇವಲ ಹದಿಹರಿಯದವನೆಂದು ತಿಳಿದುಕೊಂಡ.
ಹುಡುಗ ತನ್ನ ಪಾದಗಳನ್ನು ಮುಟ್ಟುತ್ತಿದ್ದಂತೆ ವ್ಯಾಪಾರಿ ತನ್ನ ಹೆಂಡತಿಯನ್ನು ಮತ್ತು ಸ್ವಂತ ಮಗನನ್ನು ಮೂರ್ಖತನದಿಂದ ಕೊಲ್ಲದಿದ್ದುದು ತನ್ನ ಪಾಲಿನ ಭಾಗ್ಯವೆಂದೆಣಿಸಿ ತನ್ನ ಮಗನನ್ನು ಅಪ್ಪಿಕೊಂಡು, ನಾನು ನಿನಗೆ ಅಮೂಲ್ಯವಾದ ಬುದ್ಧಿವಾದವೊಂದನ್ನು ಹೇಳುತ್ತೇನೆ ಕೇಳು. ನಿನ್ನ ಕಾರ್ಯದ ಪರಿಣಾಮಗಳನ್ನು ಲೆಕ್ಕಿಸದೆ ತರಾತುರಿಯಲ್ಲಿ ವರ್ತಿಸುವ ತಪ್ಪನ್ನು ಎಂದೆಂದಿಗೂ ಮಾಡಬೇಡ. ನನ್ನ ದುಡುಕುತನದಿಂದ ನಾನು ಬಹಳವಾಗಿ ಪಾಡುಪಟ್ಟಿದ್ದೇನೆ. ಅದಕ್ಕಾಗಿಯೇ ನಮ್ಮಿಬ್ಬರ ಮೊಟ್ಟ ಮೊದಲ ಈ ಭೇಟಿಯಲ್ಲೇ ಈ ಕಿವಿ ಮಾತನ್ನು ನಿನಗೆ ಹೇಳುತ್ತಿದ್ದೇನೆ. ನೆನಪಿರಲಿ ಮಗನೇ, ಎಂದಿಗೂ ದುಡುಕಬೇಡ ಎಂದ.